ನವೆಂಬರ್ ಒಂದನೇ ತಾರೀಕು ಅಷ್ಟೊತ್ತಿಗೆ ಐದು ಟಿ ಎಮ್ ಸಿ ನೀರನ್ನ ಲಿಫ್ಟ್ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. That is our plan. Deadline ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ಬಂದು ಅಲ್ಲಿ ನೋಡಿ, ಆಮೇಲೆ ಮಿಕ್ಕಿದ ಮಾತು. ಈಗ ಅದನ್ನೆಲ್ಲ ನಾನು ಮಾತಾಡೋಕ್ಕೆ please don't disturb me. I will not reply to all those things. First ನಂದೆಲ್ಲ ಏನೇನು ಹೇಳಬೇಕು ನಾನು ಹೇಳ್ಬಿಡ್ತೀನಿ, ಆಮೇಲೆ ಕೇಳಿ. ನೆಕ್ಸ್ಟ್, ಈಗ ಬೆಂಗಳೂರು ನಗರದಲ್ಲಿ, ಇದು ಬೆಂಗಳೂರಿನ ಸಂಬಂಧಪಟ್ಟಂತೆ, ಬೇರೆ ಇರಿಗೇಷನ್ ಇದೆ, ನಾನು ಸಪ್ರೇಟ್ ಇನ್ನೊಂದು ಸತಿ ಮಾತಾಡ್ತೀನಿ. ಈಗ ಸದ್ಯಕ್ಕೆ ನಾನು ಎತ್ತಿನೊಳೆದು ತುಂಗಭದ್ರದ್ದು ಎರಡು ಮಾತಾಡಿದ್ದೀನಿ. ಡ್ಯಾಮ್ ಸೇಫ್ಟಿ ಇದನ್ನೇ ಸಪ್ರೇಟಾಗಿ ತಗೋಬೇಕು, ಇದೆಲ್ಲ ನಮ್ಮ ರೈತರಿಗೆ ಸಂಬಂಧಪಟ್ಟದ್ದು. ಈಗ ಬೆಂಗಳೂರು ನಗರ ಒಂದು ಭಾಳ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇನೆ. ಏನಪ್ಪ ಅಂತಂದರೆ, ಹ್ಯಾರಾಸ್ಮೆಂಟ್ ಆಗಬಾರ್ದು ನಮ್ಮ ಜನರಿಗೆ. ಬೆಂಗಳೂರು ನಗರದಲ್ಲಿ ಯಾರು ಮಾಲೀಕರಿಗೆ ಬೆಳಗ್ಗೆ ಸಾಯಂಕಾಲ ಕಾರ್ಪೊರೇಷನ್ ಆಫೀಸ್ಗೆ ತಿರುಗಿ ಪ್ಲಾನ್ ಸ್ಯಾಂಕ್ಷನ್ಗೆ ಅವ್ರಿಗೆಲ್ಲ ಕಂಪ್ಲೀಟ್ ಕಟ್ಟಬೇಕಾದ್ರೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಂಬಿಕೆ ನಕ್ಷೆ, ನಂಬಿಕೆಯ ನಕ್ಷೆ, ಟ್ರಸ್ಟ್, ಅವ್ರದಿಗೆ ನಂಬಿಕೆ, ಆ ಪ್ಲ್ಯಾನನ್ನು ಅವರೇ ತಯಾರು ಮಾಡಿಕೊಂಡು ಒಬ್ಬ ಆರ್ಕಿಟೆಕ್ಟ್ ಕೈಲೋ ಇಲ್ಲಾಂದರೆ ರೆಕಗ್ನೈಸ್ಡ್ ಇಂಜಿನಿಯರ್ ಕೈಲಿ ಅಪ್ರೂವ್ ಮಾಡಿಕೊಂಡು ಅವರೇ ಅಪ್ಲಿಕೇಶನ್ನ ಅರ್ಜಿ ಹಾಕೊಂಡು ಆನ್ಲೈನ್ನಲ್ಲಿ ಅವರೇ ಪ್ಲ್ಯಾನನ್ನು ಮಂಜೂರಾತಿ ಮಾಡ್ಕೊಳ್ಳಿಕ್ಕೆ ಯಾರನ್ನು ಭೇಟಿ ಮಾಡದೆ ಕಾನೂನು ಚೌಕಟ್ಟಿನಲ್ಲಿ ಏನು ರೂಲ್ಸು ರೆಗ್ಯುಲೇಷನ್ ಇದೆ ಅದನ್ನು ಗಮನದಲ್ಲಿಟ್ಕೊಂಡು ಅವರು ಫಿಫ್ಟಿ ಏಯ್ಟಿವರೆಗೂ, ನಾವು ಫಿಫ್ಟಿ ಏಯ್ಟಿ ಮೇಲೆ ಎಲ್ಲೂ ಕೂಡ ಕಾರ್ಪೊರೇಷನಲ್ಲಿ ಬಿ ಡಿ ಎಲ್ ಆಗಲಿ ಎಲ್ಲೂ ಸೈಟ್ಗಳು ಆಗ್ತಾಯಿಲ್ಲ. ಇದು ಯಾವುದೇ ಸೊಸೈಟಿಯವರು ಕೂಡ ಫಿಫ್ಟಿ ಏಯ್ಟಿ ಮೇಲೆ ಬೆಂಗಳೂರು ನಗರದಲ್ಲಿ ಸೈಟ್ ಮಾಡ್ತಾಯಿಲ್ಲ. ಕೆಲವರು ಮಾತ್ರ ಅಲ್ಲಿ ಇಲ್ಲಿ ಪ್ರೈವೇಟು ಒಂದು ಹತ್ತು ಸಾವಿರ ಅಡಿದು ಇರ್ಬೋದು ಅಷ್ಟೇ. ಅದು ಬಿಟ್ಟರೆ ಎಲ್ಲ ಕೂಡ ಫಿಫ್ಟಿ ಏಯ್ಟಿಗೆ ಲಿಮಿಟೇಷನ್ ಇಟ್ಕೊಂಡಿದ್ದಾರೆ. ಸೊ ಫಿಫ್ಟಿ ಏಯ್ಟಿವರೆಗೂ ಯಾರೇ ಮನೆ ಕಟ್ಟಬೇಕಾಗಲಿ, ಆಲ್ಟ್ರೇಷನ್ ಮಾಡ್ಕೋಬೇಕಾಗಲಿ, ಏನೇ ಇದ್ದು ಕೂಡ ಅವರೇ ಒಂದು ಪ್ಲ್ಯಾನನ್ನು ಅವರ ಆರ್ಕಿಟೆಕ್ಟ್ಗಳಲ್ಲಿ ಅವ್ರಿಗೂ ಜವಾಬ್ದಾರಿ ಇಟ್ಕೊಡ್ತಾ ಇದ್ದೀವಿ, ಆರ್ಕಿಟೆಕ್ಟ್ಗೂ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೀವಿ. ಈಗ ಹೇಗೆ ಚಾರ್ಟೆಡ್ ಅಕೌಂಟೆಂಟ್ಸು ಒಂದೊಂದು ಕಂಪ್ನಿಗಳಲ್ಲಿ ಅವರೇ ಅದನ್ನು ಸರ್ಟಿಫೈ ಮಾಡಿಕೊಡ್ತಾರೆ, ಹಂಗೆ ರಿಜಿಸ್ಟರ್ಡ್ ಇಂಜಿನಿಯರ್ಸ್ ಆ್ಯಂಡ್ ಆರ್ಕಿಟೆಕ್ಟ್ ಅವ್ರ ಮೂಲಕ ತಾತ್ಕಾಲಿಕ ಕಟ್ಟಡ ನಕ್ಷೆ ಮಂಜೂರಾತಿಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಆಮೇಲೆ ಹೋಗಿ ಇನ್ಸ್ಪೆಕ್ಷನ್ ಮಾಡೋದು ಅದೆಲ್ಲ ನಾವು ಮಾಡ್ತೇವೆ. ಗೈಡ್ಲೈನ್ಸು, ಫೀಸು ಎಲ್ಲ ಕೂಡ ಇರ್ತದೆ.
ಹೆಂಗಸರ ಎರಡು ಬಲೆಗೆ ಹಾಕಿದ್ದು ಇವತ್ತು ಎಲ್ಲ.
ನಾನು ಹಿಂದೆ ಎರಡು ವಲಯಕ್ಕೆ ಒಂದು ಪೈಲಟ್ ಪ್ರಾಜೆಕ್ಟ್ ಥರ ಮಾಡಿದ್ದೆ. ಪೈಲಟ್ ಇದನ್ನು ನೋಡೋಣ ಯಾವ ರೀತಿ ಅಂತ, ಭಾಳ ಚೆನ್ನಾಗಿ ಅದು ಯಶಸ್ವಿ ಆಯಿತು. ಇದನ್ನು ಸಾಧಕ ಬಾಧಕಗಳನ್ನ ಗಮನ ಇಟ್ಕೊಳ್ಳೋಕ್ಕೆ ಒಂದೆರಡು ಕಡೆ ಮಾಡಿದ್ದೆ. ಸೊ ಇಡೀ ಬೆಂಗಳೂರು ಇಡೀ ಬೆಂಗಳೂರಿನಲ್ಲಿ ಯಾರೇ ಆಗಲಿ ಪ್ಲ್ಯಾನನ್ನು ಮಾಡಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ, ಸದ್ಯಕ್ಕೆ ಕಾರ್ಪೊರೇಷನ್ ಲಿಮಿಟಲ್ಲಿ ಇದ್ದೆ ನಾನು, ಮುಂದಕ್ಕೆ ಆಮೇಲೆ ನೆಕ್ಸ್ಟ್ ನಾನು ಬರ್ತೀನಿ. ಈಗ ಸದ್ಯಕ್ಕೆಂದರೆ ಇದು ಭಾಳ ಜವಾಬ್ದಾರದ ಕೆಲಸ. ಈಗ ಬೆಂಗಳೂರು ನಗರದ ಕಾರ್ಪೊರೇಷನಲ್ಲಿ ಯಾರೇ ತನ್ನ ಸ್ವಂತ ಮನೆಯನ್ನು ಕಟ್ಕೊಳ್ಳೋರು ಅವರು ಕಾರ್ಪೊರೇಷನ್ಗೆ ಅಲಿಯುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಆರ್ಕಿಟೆಕ್ಟ್, ನಿಮ್ಮ ಇಂಜಿನಿಯರ್ಸ್ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಅವರು ಸರ್ಟಿಫೈ ಮಾಡಬೇಕು, ಆ ಪ್ರಕಾರ ಅವರು ಸೂಪರ್ವೈಸ್ ಕೂಡ ಮಾಡಬೇಕು. ಆಮೇಲೆ ಮಧ್ಯ ಫೈನಲ್ ನಮ್ಮ ಇಂಜಿನಿಯರ್ಸ್ ಮಧ್ಯ ಮಧ್ಯ ಬಂದು ಇನ್ಸ್ಪೆಕ್ಷನ್ ಮಾಡೋಂಥ ಡಿವಿಯೇಷನ್ಸ್ ಮತ್ತೊಂದಿತ್ತು ಅಂದರೆ ಇನ್ಸ್ಪೆಕ್ಷನ್ ಮಾಡೋಂಥ ಕೆಲಸ ರೆಗ್ಯುಲರ್ ಆಗಿ ಅವರು ಮಾಡ್ತಾರೆ. ಸೊ ಇದೊಂದು ಹೊಸ ಯೋಜನೆಯನ್ನು ಇವತ್ತು ನಾವು ಜಾರಿಗೆ ತಂದಿದ್ದೇವೆ.
Pot hole sir two thousand five hundred ಇದೆ, two hundred two thousand five hundred.
ಆಮೇಲೆ ಪಾಟ್ಹೋಲ್ ಬಗ್ಗೆ ತಾವೆಲ್ಲ ಮಾತಾಡ್ತಾ ಇದ್ರಿ. ನಾನು ನಮ್ಮ ಆಫೀಸರ್ಸ್ಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಹದಿನೈ ಈಗಾಗಲೇ ಎರಡು ಸಾವಿರದ ಏಳ್ನೂರ ತೊಂಬತ್ತೈದು ಪಾಟ್ಹೋಲ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಅನ್ ಎರಡು ಸಾವಿರದ ಏಳ್ನೂರ ತೊಂಬತ್ತೈದು ಪಾಟ್ಹೋಲ್ಗಳು,
ಎರಡು ಸಾವಿರದ ಏಳ್ನೂರ ತೊಂಬತ್ತೈದು two thousand seven hundred
ಎರಡು ಸಾವಿರದ ಏಳ್ನೂರ ತೊಂಬತ್ತೈದು ಪಾಟ್ಹೋಲ್ಗಳು nine five potholes ಇದೆ.
pot holes ಇಡೀ ಸಿಟಿನಲ್ಲ ಸರ್?
ಈಗ ಸದ್ಯಕ್ಕೆ ನಮ್ಮ ಲೆಕ್ಕ ಬಂದಿರೋದು, ಲೆಕ್ಕ ಹಾಕಿದ್ದೀವಿ. ನಿಮ್ಮ ಅಂತ ನಾಗರಿಕರು ಕೂಡ ಫೋಟೋ ಹಿಡಿದು ಹಿಡಿದು ಪೋಸ್ಟ್ ಮಾಡಿದ್ದಾರೆ ಭಾಳ ಜನ ಕೊಟ್ಟಿದ್ದಾರೆ. ಇಷ್ಟು ನಮ್ಮ ಹತ್ರ ಇರುವಂಥ ದಾಖಲೆ. ಸೊ ಹದಿನೈದು ದಿನದಲ್ಲಿ ಇವನ್ನೆಲ್ಲ ಮುಚ್ಚಬೇಕು ಅಂತ ಹೇಳಿದ್ದೇನೆ. ನಾನು ಮೊನ್ನೆ ದೆಹಲಿಗೆ ಹೋಗಿದ್ದೆ. ಮೇನ್ ರೋಡ್ ಬಿಟ್ಬಿಟ್ಟು ಒಳಗಡೆ ಎಲ್ಲ ಸ್ವಲ್ಪ ಓಡಾಡಿ ನೋಡಿದೆ ನಾನು. ನಾವೇ ಅವ್ರಕ್ಕಿಂತ ಭಾಳ ಚೆನ್ನಾಗಿದ್ವಿ, ದೆಹಲಿಕ್ಕಿಂತ ನಾವೇ ಚೆನ್ನಾಗಿದ್ವಿ. ಅಷ್ಟು ವರ್ಸ್ಟ್ ಇದೆ ಅಲ್ಲೂ ಕೂಡ. ನಾನು ಅದನ್ನು ಅವ್ರನ್ನ ಟೀಕೆ ಮಾಡೋಕ್ಕೆ ಹೋಗ್ತಾ ಇಲ್ಲ, ಪರಿಸ್ಥಿತಿಗಳು ಹಂಗೆ ಬಂದಿರ್ಬೋದು. ಸೊ ಈಗ ಅವ್ರಿಗೆ ನಾವು ಇದನ್ನೆಲ್ಲ ಮುಚ್ಚಲಿಕ್ಕೆ ನಾನು ಹೇಳಿದ್ದೇನೆ.
ಹದಿನೈದು ದಿವಸದಲ್ಲಿ ಮಾಡ್ತೀವಿ ಸರ್.
ಹದಿನೈದು ದಿನದಲ್ಲಿ ಮಾಡ್ತೀವಿ.
ಇದು ಮೇಜರ್ ರೋಡ್ಗೆ ಜಾಸ್ತಿ ಖರ್ಚು ಮಾಡಿಲ್ಲ. ಈಗ ಆರುನೂರ ಅರವತ್ತು ಕೋಟಿಯಲ್ಲಿ
ಇದು ಇದು ಏನಾಗಿದೆ, ಕೆಲವು ಮೇಜರ್ ರೋಡ್ಸಲ್ಲಿ ಭಾಳ ದಿನದಿಂದ ಇದ್ರ ಬಗ್ಗೆ ಸ್ವಲ್ಪ ಅಟೆನ್ಷನ್ನು ಕಡಿಮೆ ಆಗಿತ್ತು. ಸೊ ಅದಕ್ಕೆಲ್ಲ ಮೇಜರ್ ರೋಡ್ಸ್ನ ಒಂದು ಆರುನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಲ್ಲೆಲ್ಲಿದೆ ಆ ಮೇಜರ್ ರೋಡ್ಸಲ್ಲಿ ಹೊಸದಾಗಿ ಆಸ್ಫಾಲ್ಟಿಂಗ್ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಕೂಡ ರೂಪಿಸ್ತಾ ಇದ್ದೀವಿ.
ಆರುನೂರ ಅರವತ್ತು ಕೋಟಿ ಅಸ್ಫಾಲ್ಟಿಂಗ್ ಮಾಡಿ ಆರುನೂರ ಅರವತ್ತು ಆರುನೂರ ಅರವತ್ತು ಕೋಟಿ.
ಒಟ್ಟು ಅದಕ್ಕೆ ಆರುನೂರ ಅರವತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಮಳೆ ನಮಗೆ ಸಹಕಾರ ಕೊಡಬೇಕು. ಮಳೆ ಬೀಳಲಿ, ನಾನು ಮಳೆ ಬೀಳಲಿ, ಇನ್ನೊಂದು ಮಳೆ ಬ ಇನ್ನೊಂದು ತಾವೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಈ ವರ್ಷ ಸ್ವಲ್ಪ ಮಳೆ ಬೀಳ್ತು ಬೆಂಗಳೂರು ನಗರದಲ್ಲಿ. ಸೊ ನಮ್ಮ ಅಧಿಕಾರಿಗಳಿಗೆ ನಾನು ಅವ್ರಿಗೆಲ್ಲ ಅಭಿನಂದಿಸಬೇಕು. ಆ ಮೇಜರ್ ಎಲ್ಲೆಲ್ಲಿ ಬ್ಲಾಕ್ಗಳು ಆಗ್ತಾಯಿತ್ತು, ಎಲ್ಲೆಲ್ಲಿ ನೀರುಗಳು ನುಗ್ತಾಯಿತ್ತು, ಎಲ್ಲೆಲ್ಲಿ ದೊಡ್ಡ ಸಮಸ್ಯೆ ಇತ್ತು ಅಂಥವೆಲ್ಲ ಈ ವರ್ಷ ಸ್ವಲ್ಪ ಮುಂಚಿತವಾಗಿ ಮುಂಜಾಗ್ರತೆವಾಗಿ ಅಲ್ಲೆಲ್ಲ ನಿಯಂತ್ರಣ ಮಾಡಿ ಸ್ವಲ್ಪ ಕಂಪ್ಲೇಂಟ್ಸ್ ಬೇರೆ ಕಡೆ ಟಿ ವಿಗಳೆಲ್ಲ ನೀವು ನೋಡ್ತಾ ಇದ್ದೀರಿ, ಅದಕ್ಕೆ ಲೆಕ್ಕ ಹಾಕೊಂಡ್ರೆ ನಮ್ಮಲ್ಲಿ ಸ್ವಲ್ಪ ಈ ವರ್ಷ ಸ್ವಲ್ಪ ಸುಧಾರಣೆ ಮಾಡಿದ್ದೀವಿ.